ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕಾ ಸಮಿತಿ ಸಿರುಗುಪ್ಪ ವತಿಯಿಂದ ವಿವಿಧ ಬೇಡಿಕೆಗಳಿಗೆ ಮನವಿ ಪತ್ರ. ವಾರ್ತೆಯ ವಿವರ. ಸಿರುಗುಪ್ಪ ನಗರದಲ್ಲಿ ಇಂದು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕರ್ನಾಟಕ ಸರ್ಕಾರ ವಿಧಾನಸಭಾ ಬೆಂಗಳೂರು ಇವರಿಗೆ ಸಿರುಗುಪ್ಪ ತಾಲೂಕಾ ಪಂಚಾಯಿತಿ ವ್ಯವಸ್ಥಾಪಕರುಗಳಾದ ಅವರುಗಳ ಮುಖಾಂತರ ಮನವಿ ಸಲ್ಲಿಸಲಾಯಿತು. ನಮೂನೆ ಆರು ನೀಡಿದ ದಿನಾಂಕದಿಂದ ಬೇಡಿಕೆ ಪ್ರಕಾರ ಕಡ್ಡಾಯವಾಗಿ ನೂರು ದಿನಗಳ ನಿರಂತರ ಕೆಲಸ ಕೊಡಬೇಕು. ಮೇಟಿಗಳಿಂದ ಒಪ್ಪಿಗೆ ಪತ್ರ ಬಳಸಿಕೊಳ್ಳುವ ಬಗ್ಗೆ ಸರ್ಕಾರದ ಆದೇಶ ಏನಾದರೂ ತಮ್ಮಲ್ಲಿದ್ದರೆ ತಕ್ಷಣವೇ ಅದರ ಪ್ರತಿಯನ್ನು ನೀಡಬೇಕು. ಮೇಟಿಗಳಿಗೆ ಐಡು ಐಡಿ ಕಾರ್ಡುಗಳನ್ನು ವಿತರಣೆ ಮಾಡಬೇಕು ಮತ್ತು ಸಮವಸ್ತ್ರ ಮತ್ತು ಸಲಕರಣೆಗಳನ್ನು ವಿತರಿಸಬೇಕು. ಕೆಲಸದ ಸ್ಥಳದಲ್ಲಿ ಕುಡಿಯಲು ಶುದ್ಧ ನೀರು, ಬಿಸಿಲಿನ ದಾಹ ತೀರಿಸಿಕೊಳ್ಳಲು ನೆರಳಿನ ವ್ಯವಸ್ಥೆ ಹಾಗೂ ವೈದ್ಯಕೀಯರ ತಪಾಸಣೆ ವ್ಯವಸ್ಥೆಯನ್ನು ಕೆಲಸದ ಸ್ಥಳದಲ್ಲಿ ನೀಡಬೇಕು. ಗ್ರಾಮದಿಂದ ಸುಮಾರು ಎರಡು ಕಿಲೋಮೀಟರ್ ಒಳಗಡೆ ಕೂಲಿ ಕೆಲಸವನ್ನು ಕಡ್ಡಾಯವಾಗಿ ನೀಡಬೇಕು ಮತ್ತು ಎರಡು ಕಿಲೋಮೀಟರ್ದಿಂದ ಮೇಲ್ಪಟ್ಟು ಕೆಲಸ ನೀಡಿದರೆ ಕೆಲಸದ ದೂರದ ಅಂತರಕ್ಕಾಗಿ ವಾಹನಗಳ ವ್ಯವಸ್ಥೆಯನ್ನು ಪಂಚಾಯಿತಿ ವಹಿಸಿಕೊಳ್ಳಬೇಕು. ನಮೂನೆ ಆರು ಪಂಚಾಯಿತಿಗೆ ನೀಡಿದ ನಂತರ ಏಳು ದಿನಗಳ ಒಳಗಾಗಿ ನಮೂನೆ ಎಂಟನ್ನು ನೀಡಬೇಕು. ನಮೂನೆ ಆರು ಸಲ್ಲಿಸಿದ ಹದಿನೈದು ದಿನಗಳ ಒಳಗಾಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕೆಲಸ ನೀಡದೆ ಹೋದ ಪಕ್ಷದಲ್ಲಿ ನಿರುದ್ಯೋಗ ಮತ್ತೆ ಕೊಡಬೇಕು, ನಿರುದ್ಯೋಗ ಭತ್ಯೆ ನೀಡಬೇಕು. ಇಪ್ಪತ್ತೇಳು ಗ್ರಾಮ ಪಂಚಾಯತ್ಗಳಲ್ಲಿ ಎಷ್ಟು ಜನ ಮೇಟಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ, ಆ ಮೇಟಿಗಳಿಂದ ಗೊತ್ತಿಲ್ಲದಂತೆ ಒಪ್ಪಿಗೆ ಪತ್ರಗಳನ್ನು ಬರೆಸಿಕೊಂಡಿರುವುದರ ಬಗ್ಗೆ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ ಹಾಗೂ ಕರ್ನಾಟಕ ಪ್ರಾಂತ ರೈತ ಸಂಘಗಳಿಗೆ ಮಾಹಿತಿ ನೀಡಬೇಕು. ತಕ್ಷಣವೇ ಈ ಮಾಹಿತಿಯನ್ನು ನೀಡದೆ ಹೋದ ಪಕ್ಷದಲ್ಲಿ ಎರಡು ಸಂಘಟನೆಗಳು ಹಾಗೂ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ವಿರುದ್ಧ ಕೋರ್ಟ್ ಮೊರೆ ಹೋಗಬೇಕಾಗುತ್ತದೆ. ವರದಿಗಾರರು ಗುರುಸ್ವಾಮಿ, K J news India ವಾಹಿನಿ, ಶಿರಗುಪ್ಪ.
व्हिडिओ पॅलेसला सबस्क्राईब करा आणि बेल आयकॉनवर क्लिक करायला विसरू नका.